ಗುರುಗಳೇ ನಮಸ್ಕಾರ. ಸಾಕಷ್ಟು ನಿಮ್ಮ ವಿಡಿಯೋಗಳನ್ನ ತುಂಬ ಜನ ನೋಡ್ತಾ ಇದ್ದಾರೆ, ಆಮೇಲೆ ತುಂಬ ಅಪ್ರಿಷಿಯೇಟ್ ಮಾಡ್ತಾರೆ. ಮತ್ತಷ್ಟು ನಿಮ್ಮ ವಿಡಿಯೋಗಳನ್ನ ನಿಲ್ಸೋಕೆ ಹೋಗಬೇಡಿ, ಮಾಡಿ ನೀವು ಅಂತ. ಸೊ ಒಂದಷ್ಟು ಪ್ರಶ್ನೆಗಳು ನಿಮಗೆ ನಾನು ಬರ್ಕೊಂಡು ಬಂದಿದ್ದೆ. ಒಂದಷ್ಟು ಕಮೆಂಟ್ಸ್ಗಳಲ್ಲೂ ಇದ್ದಾವೆ, ಒಂದಷ್ಟು ಹೊರಗಡೆಯಿಂದ ಈ ಪ್ರಶ್ನೆಗಳನ್ನ ಕೇಳಿ ಗುರುಗಳನ್ನ ಅಂತ ಒಂದಷ್ಟು ಕೊಟ್ಟಿದ್ದಾರೆ. ಸೊ ಮೊದಲನೇದಾಗಿ ನಾವು ನೋಡೋದಾದರೆ ಅಕ್ಷಯ ಪಾತ್ರೆ ಬಗ್ಗೆ ಒಂದು ವಿಚಾರ ನಿಮ್ಮ ಹತ್ರ ಮಾತಾಡಿಸಿ ಅಂತ ಕೇಳಿರೋದು. ಅಕ್ಷಯ ಪಾತ್ರೆನ ಹೇಗೆ ತಯಾರಿಸಿದ್ರು ಮತ್ತು ಅದನ್ನು ಯಾವ ರೀತಿ ಬಳಸ್ತಾಯಿದ್ರು, ಯಾರ್ಯಾರು ಬಳಸಿದ್ರು, ಇದ್ರ ಬಗ್ಗೆ ಕಂಪ್ಲೀಟ್ ಓವರಾಲ್ ಆಗಿ ಒಂದು ವಿಚಾರನ ಮಾತಾಡಿಸಿ, ಅವರಲ್ಲಿ ಒಂದು ವಿಚಾರ ಬರಲಿ ಅದು ಆಚೆ ಅಂತ. akshayapathre ಬಗ್ಗೆ ತಿಳಿಸಿ ಗುರುಗಳೇ.
akshayapathre
ಹ್ಞೂ
ಅದನ್ನ ಹಿಂದೆ ಎಷ್ಟೋ ಪುರಾಣದೊಳಗೆ ಮತ್ತು ಸಾಕಷ್ಟು ಇತಿಹಾಸದೊಳಗೆ ಅದನ್ನು ಎಷ್ಟೋ ಮಂದಿ ಅದನ್ನು ನೋಡ್ಯಾರ ಮತ್ತು ಅದ್ರ ಬಗ್ಗೆ ಕೇಳಿರ್ತಾರೆ.
ಹ್ಞೂ ಹ್ಞೂ
ಈಗ ಸದ್ಯ ಅಂತೂ ಇಲ್ಲ ಅದು.
ಹಾಂ
ಅದು ಅಕ್ಷಯ ಪಾತ್ರೆ ಹಿಂದೆ ಪಾಂಡವರು ಉಪಯೋಗ ಮಾಡ್ಯಾರ.
ಹ್ಞೂ
ಅವ್ರು ವನವಾಸ ಟೈಮ್ನೊಳಗೆ ಸೂರ್ಯದೇವ್ರನ್ನ ಉಪಾಸನೆ ಮಾಡಿದ ಮೇಲೆ ಧರ್ಮರಾಯಗ ಸೂರ್ಯನಾರಾಯಣ ಕೊಟ್ಟ akshayapathre.
ಓಕೆ. ಹ್ಞೂ ಹ್ಞೂ
ಅದು ಅವ್ರು ಅದ್ರೊಳಗೆ ಏನು ಊಟ ಮಾಡ್ಬೇಕಂತ ಸಂಕಲ್ಪ ಮಾಡ್ತಾರೆ, ಅದು ಅದ್ರೊಳಗೆ ಪ್ರತ್ಯಕ್ಷ ಆಕ್ಕಿತ್ತು,
ಹ್ಞೂ ಅಂದರೆ ನೆನೆಸ್ಕೊಂಡಿದ್ದ ಊಟ ಅಲ್ಲಿ ಬರ್ತಾಯಿತ್ತು, ಆಹಾರ.
ಅದ್ರೊಳಗೆ ಪ್ರತ್ಯಕ್ಷ ಆಕ್ಕಿತ್ತು.
ಓಕೆ.
akshayapathre ಅಂತಂದ್ರೆ ಅದರಿಂದ ಏನು 10,000 ಯಾಕೆ ಎಷ್ಟೋ ಲಕ್ಷಗಟ್ಟಲೆ ಮಂದಿ ಊಟ ಮಾಡಿದ್ರು ಅದ್ರೊಳಗೆ ಏನು ಬರುವಂಥದ್ದೇನು ನಿಲ್ಲೋದಿಲ್ಲ, ಬರ್ತಾನೆ ಇರುತ್ತೆ.
ಬರ್ತಾನೆ ಇರುತ್ತೆ, ಹ್ಞೂ
akshayapathre ಅಂತ ಅದ್ರೊಳಗೆ ಒಂದು ದೈವಶಕ್ತಿ ಇರುತ್ತೆ.
ಹ್ಞೂ
ಇದನ್ನು ಪಾಂಡವರು ವನವಾಸ ಟೈಮ್ನೊಳಗೆ ಉಪಯೋಗ ಮಾಡ್ಯಾರ.
ಹ್ಞೂ ಹಾಂ
ಮತ್ತು ಇನ್ನೂ ಒಂದು ಅದು ದ್ವಾಪರಯುಗದ ಮಾತಾತು.
ಹಾಂ.
ಇದು ಕಲಿಯುಗದಾಗ ಸಿರಿಯಾಳ ಶೆಟ್ಟಿ ಆ ಅಕ್ಷಯ ಪಾತ್ರೆ ಉಪಯೋಗ ಮಾಡ್ಯಾನ.
ಹ್ಞೂ ಹ್ಞೂ ಓಕೆ.
ಶಿವಪಾರ್ವತಿ ಬಂದು ಅದ್ರೊಳಗೆ ಊಟ ಮಾಡಿ ಹೋಕ್ಕಾರ.
ಹಾಂ
ಅವ್ರು ಊಟ ಮಾಡಿ ಹೋದಾಗಿಂದ ಆ ಪಾತ್ರೆಗೆ ಒಂದು ಶಕ್ತಿ ಬರ್ತೈತೆ.
ಹಾಂ.
ಅದ್ರೊಳಗೆ ಅವ್ರು ಏನು ಹಾಕ್ತಾರೆ ಅದು ಹೆಚ್ಚಾಕತ್ತೆ.
ಹ್ಞೂ ಹ್ಞೂ
ಏನು ಸಂಕಲ್ಪ ಮಾಡ್ತಾರೆ ಅದು ಬರಕತ್ತೈತೆ akshayapathre.
ಹ್ಞೂ ಹ್ಞೂ ಹ್ಞೂ.
ಅದು ಈ ಕಲಿಯುಗದಾಗ ಆದದ್ದು.
ಓಕೆ. ಆ ಭಕ್ತ ಸಿರಿಯಾಲ ಅಂತ ಒಂದು ಸಿನಿಮಾ ಬಂತು, ಅವರೇನಾ?
ಸಾವಿರ ಆ ಸಿನಿಮಾದೊಳಗೆ ಬರುವಂಥದ್ದು ಏನೈತಿ ಕತೆ ಏನೈತಲ್ಲ ಅದು ಹೌದು.
ಹಾಂ. ಓಕೆ.
1500 ವರ್ಷದ ಹಿಂದೆ ಇದು ಆಗಿದ್ದು akshayapathre.
ಹ್ಞೂ
ಮತ್ತು ಇನ್ನೂ ಒಂದು ಹೇಳ್ಬೇಕಂದ್ರೆ
ಹ್ಞೂ
ಈಗೊಂದು 100-150 ವರ್ಷದ ಹಿಂದೆ ಮುಂದೆ ಸ್ವಲ್ಪ ಆಸ್ಪಾಸಿನಾಗ ಸ್ವಾಮಿ ರಾಮ ಅಂತ ಒಬ್ರು ಆಗಿ ಹೋದರು.
ಹ್ಞೂ. ಓಕೆ.
ಹಿಮಾಲಯದ್ದು ಒಂದು ಸಿದ್ಧರದು ಮಹಾತ್ಮರದು ಅವ್ರಿಗೆ ಲಿಂಕ್ ಇತ್ತು.
ಹ್ಞೂ ಹ್ಞೂ
ಅವ್ರ ಹತ್ರನೂ akshayapathre ಇತ್ತು.
ಹ್ಞೂ ಹ್ಞೂ.
ಅದನ್ನು ಸ್ವಲ್ಪ ದಿನ ಉಪಯೋಗ ಮಾಡಿ ಅವ್ರು ನದಿಗೆ ಬಿಟ್ಟರು ಅದನ್ನು.
ನದಿಗೆ ಬಿಟ್ಟರು.
ಹಾಂ, ಸ್ವಲ್ಪ ದಿನ ಉಪಯೋಗ ಮಾಡಿದ್ರು.
ಹಾಂ.
ಇನ್ನು ಇದು ನಮ್ಮ ಸಾಧನೆಗೆ ಏನಪ್ಪ ಅಂದ್ರೆ ಅಡ್ಡಿ ಆಗತ್ತಾ ಅಂಥೇಳಿ, ತೊಂದರೆ ಮಾಡತ್ತೆ ಅಂಥೇಳಿ ಅದನ್ನೇನು ಮಾಡಿದರು, ನದಿಗೆ ಹೋಗೋರು ಅವರು.
ಹ್ಞೂ. ಓಕೆ.
ಅದು ಇದೇ ರೀತಿಯೇ ಎಲ್ಲ ಕೊಡ್ತಿತ್ತು.
ಹ್ಞೂ ಹ್ಞೂ ಹ್ಞೂ
ಅದನ್ನು ತಮ್ಮ ಗ್ರಂಥದೊಳಗೆ ಬರ್ದಾರ ಅವರು.
ಹ್ಞೂ ಹ್ಞೂ
ಇನ್ನು ಇದು akshayapathre ಅಂತ ಅನ್ನುವಂಥದ್ದು ಈಗಲ್ಲ, ಹಿಂದಿನಿಂದನೂ ಐತೆ.
ಹ್ಞೂ
ಈಗ ಸದ್ಯ ಏನಪ್ಪ ಅಂದ್ರೆ ಯಾರ ಹತ್ರನೂ ಇಲ್ಲ ಅದು.
ಹ್ಞೂ. ಓಕೆ.
ಒಂದು 10 ವರ್ಷದಿಂದ ನನ್ನ ಕೈಯಾಗನ ಬಂತು akshayapathre, ತಂದು ಕೊಟ್ರು ಅದನ್ನು.
ಹೌದಾ? ಓಕೆ. ಹಾಂ.
ಅದು ತಾಮ್ರದ್ದಿತ್ತೆಲ್ಲ.
ಹ್ಞೂ.
ಈ ಇದನ್ನು ಈ ಮಿರ್ಚಿ ಬಜ್ಜಿ ಕರಿಯೋ ಮುಂದೆ ಅವಕ್ಕೆ ಮಗ್ಲು ಕಿವಿ ಇರ್ತಾವಲ್ಲ, ಆ ಸೇಮ್ ಕಿವಿ ಇತ್ತು ಅದಕ್ಕೆ.
ಹೌದು. ಹಾಂ ಹಾಂ
ಆಮೇಲೆ ತಳಗಿನ ಮಗ್ಲ ಮತ್ತು ಮ್ಯಾಗಿನ ಮಗ್ಲ ಯಂತ್ರ ಇದ್ವು, ಯಂತ್ರ ಇತ್ತು.
ಹಾಂ. ಯಂತ್ರ. ಹಾಂ
ಅದನ್ನು ತಂದು ಕೊಟ್ಟರು. ಇದು akshayapathre ಅಂತ ಹೇಳಿದ್ರು ಅವರು.
ಹಾಂ.
ಅದು akshayapathre ಇದ್ರೂ ಸಹಿತ ಅದಕ್ಕೆ ಕೆಲವೊಂದು ಕೀಲು ಇಟ್ಟಿರ್ತಾರೆ ಅವರು.
ಓಕೆ.
ಆ ಕೀಲು ಓಪನ್ ಮಾಡಿದಾಗ ಅದ್ರಾಗ ಸಾಮಾನು ಸೃಷ್ಟಿ ಆಗಕತ್ತವು.
ಹ್ಞೂ ಹ್ಞೂ ಹ್ಞೂ
ಆ ಕೀಲು ತೆಗಿಯಕ್ಕೆ ಯಾರಿಗೆ ಬರಂಗಿಲ್ಲ, ಅಲ್ಲಿ ಏನೂ ಇಲ್ಲ, ಅದು ಸಾಮಾನ್ಯ ಪಾತ್ರೆ ಹಂಗೆ ಕಾಣ್ತಿರುತ್ತೆ.
ಹ್ಞೂ. ಓಕೆ.
ಅವರು ಯಾವುದೋ ಒಂದು ಶ್ಲೋಕನೋ ಅಥವಾ ಯಾವುದೋ ಒಂದು ಮಂತ್ರನೋ ಅದಕ್ಕೆ ಕೀಲು ಮಾಡಿಟ್ಟಿರ್ತಾರೆ.
ಹ್ಞೂ
ಆ ಮಂತ್ರ ಹೇಳಿದಾಗ ಅದು ಕೀಲು ಓಪನ್ ಆಗತ್ತೆ. ಆವಾಗ ಅಲ್ಲಿ ಸಾಮಾನುಗಳು ಅದ್ರಾಗ ಬರಕತ್ತವು.
ಹ್ಞೂ ಹ್ಞೂ
ಅದು ಯಾವ ಕಾಲ್ದಾಗ ಮಾಡಿದ್ದಿತ್ತೋ ಏನೋ ತಂದು ಕೊಟ್ಟರು. ಅದ್ರ ಕೀಲು ಯಾವ್ದೈತಿ ಗುರ್ತು ಹೆಂಗೆ ಹಿಡಿಯೋದು?
ಹ್ಞೂ. ಗೊತ್ತಾಗಲಿಲ್ಲ.
ಕೀಲು ಗುರ್ತು ಹಿಡಿಯೋಕೆ ಆಗೋದಿಲ್ಲ ಅದು.
ಹ್ಞೂ
ಆಮೇಲೆ ಏನೈತೆ ಅದನ್ನು ಅಷ್ಟ ನೋಡಿತು, ಇದನ್ನೇನಿಲ್ಲ ಸುಮ್ಮನೆ ಇಟ್ಟು ಒಂದು ಕಡೆ ಪೂಜೆ ಮಾಡ್ಕೊಂತ ಹೋಗ್ರಿ ಅಂತ ಹೇಳ್ತು.
ಹ್ಞೂ ಹ್ಞೂ.
ಒಬ್ಬರ ಮನ್ಯಾಗ ಐತೆ ಅದು, ಈಗೂ ಐತೆ.
ಈಗಲೂ ಐತಾ? ಓಕೆ. ಮತ್ತು ಅದ್ರದ್ದು ಕೀ ಸಿಕ್ಕಿದ್ರೆ ಅದು ಮತ್ತೆ ಮತ್ತೆ ಅಕ್ಷಯ ಪಾತ್ರೆ ಆಗುತ್ತೆ.
ಅದು ಸಿಕ್ಕರೆ ಓಪನ್ ಆಕತಿ. ಅವನು ಯಾವ ಶ್ಲೋಕ ಹೇಳಿ ಮಾಡ್ಯಾನೋ, ಯಾವ ಮಂತ್ರ ಹೇಳಿ ಅದನ್ನು ತಯಾರು ಮಾಡ್ಯಾನೋ ಯಾರಿಗೆ ಗೊತ್ತಾ?
ಅದು ಪತ್ತೆ ಮಾಡೋದೇ ಕಷ್ಟ.
ಜನಸಾಮಾನ್ಯರ ಕೈಗೆ ಅದು ಸಿಕ್ಕರೆ ದುರುಪಯೋಗ ಆಗುತ್ತೆ ಅನ್ನುವಂಥ ಕಾರಣಕ್ಕೆ ಅದಕ್ಕೆ ಒಂದು ಕಿಲಿ ಇಟ್ಟಿರ್ತಾರೆ ಅವರು.
ಹ್ಞೂ ಹ್ಞೂ.
ಅದು ಕಿಲಿ ಹೆಂಗೆ ಇಟ್ಟಿರ್ತಾರೆ ಅನ್ನೋದು ಈಗ ಹೇಳ್ತೀನಿ ನಾ ಮುಂದೆ.
ಓಕೆ. ಹ್ಞೂ
ಹೀಗಾಗಿ ಅದನ್ನು ನೋಡಿನೂ ಏನೋ ಪ್ರಯೋಜನಕ್ಕೆ ಬರಲಿಲ್ಲ, ಸುಮ್ಮನೆ ಕೈ ಬಿಡ್ತು.
ಹ್ಞೂ ಹ್ಞೂ
ಆ ಒಬ್ಬರ ಹತ್ರ ಐತೆ ಅದು.
ಹ್ಞೂ.
ಅದು ಹೆಂಗೆ ತಯಾರು ಮಾಡ್ತಾರೆ ಅಂದ್ರೆ, ಒಂದು ಸಾಮಾನ್ಯ ಪಾತ್ರೆನ ತೊಗೊಳ್ಳೋದು, ಅದು ತಾಮ್ರದ್ದಿರ್ಬೋದು, ಹಿತ್ತಾಳಿದಿರ್ಬೋದು, ಬೆಳ್ಳಿದಿರ್ಬೋದು, ಮಣ್ಣಿಂದು ಇರ್ಬೋದು, ಯಾವುದಾದ್ರೂ ಬರುತ್ತೆ.
ಹ್ಞೂ ಹ್ಞೂ ಓ, ಯಾವುದಾದ್ರೂ ಸರಿ ಪಾತ್ರೆ. ಹಾಂ.
ಆದ್ರೆ ಕಟ್ಗಿದು ಬರೋಂಗಿಲ್ಲ.
ಓಕೆ.
ಅದು ಮಣ್ಣಿನಿಂದ ಹುಟ್ಟಿದ್ವು ಏನು ಬರ್ತಾವಲ್ಲ ಲೋಹಗಳು, ಅವು ಬರ್ತಾವೆ, ಮಣ್ಣಿಂದು ಬರ್ತೈತಿ.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಮಣ್ಣಿಂದು ಬಿತ್ತಂದ್ರೆ ಒಡೆದು ಹೋಕ್ಕತಿ.
ಹೌದು
ಅವು ಲೋಹಗಳದಾದ್ರೆ ಬಿದ್ದರೆ ಏನಾಗೋದಿಲ್ಲ.
ಹೌದು.
ಅದನ್ನು ತೊಗೊಂಡು
ಹ್ಞೂ
ಅದಕ್ಕೊಂದು ಮಂತ್ರ ಇಡ್ತಾನವ.
ಹ್ಞೂ
ಆ ಮಂತ್ರ ಜನಸಾಮಾನ್ಯರು ಉಪಯೋಗ ಮಾಡದೇ ಇರುವಂಥ ಮಂತ್ರ ಇರ್ತದೆ.
ಹ್ಞೂ ಹ್ಞೂ
ಆ ಮಂತ್ರನ ಅದನ್ನು ಫಸ್ಟ್ಗೆ ಅಲ್ಲಿ ಹೇಳಿ ತಾನು ಊಟ ಮಾಡುವಂಥ ಪದಾರ್ಥ ಅದ್ರಾಗ ಹಾಕಿ ಊಟ ಮಾಡೋದು.
ಹ್ಞೂ ಹ್ಞೂ
ನೀರು ಕುಡಿಬೇಕಾದ್ರೂ ಅದ್ರಾಗ ನೀರು ಹಾಕಿ ಕುಡಿಯೋದು.
ಓಕೆ.
ಅದನ್ನು ಎಲ್ಲೇ ಹೋದ್ರೂ ಹಿಂದೆ ಒಯ್ಯೋದು.
ಹ್ಞೂ
ಬೇರೆ ಯಾವ ಪ್ಲೇಟ್ನೊಳಗೆ ಮತ್ತೊಂದು ಏನಪ್ಪ ಅಂದ್ರೆ ತಾಟ್ನೊಳಗೆ ಉಣ್ಣುವಂಗಿಲ್ಲ, ಕುಡಿಯೋಂಗಿಲ್ಲ.
ಹಾಂ ಹಾಂ.
ಏನೋ ಕುಡಿಬೇಕಾದ್ರೆ ಅದ್ರಾಗ ಕುಡಿಬೇಕು, ಏನೋ ತಿಂದರು ಅದ್ರಾಗ ತಿನ್ಬೇಕು.
ಹ್ಞೂ ಓಕೆ.
ಅವನ ಶರೀರದೊಳಗೆ ಏನು ಹೊಕ್ಕೈತಿ ಎಲ್ಲ ಅದರಿಂದನೇ ಹೋಗ್ಬೇಕು.
ಹಾಂ ಹಾಂ.
ಮತ್ತು ಅದನ್ನೇನಪ್ಪ ಅಂದ್ರೆ ಸ್ನಾನ ಮಾಡೇ ಮುಟ್ಬೇಕು.
ಹ್ಞೂ ಮಡಿ.
ಹಾಂ, ಮಡಿ.
ಹ್ಞೂ
ಆಮ್ಯಾಗ ಅದ್ರೊಳಗೆ ಹಾಕಿ ಊಟ ಮಾಡೋದಿರ್ತಲ್ಲ, ಅವಾಗ ಸ್ನಾನ ಮಾಡಿ ಅದನ್ನು ಮಾಡ್ತಿರ್ಬೇಕು.
ಹ್ಞೂ
ಯೋಗಿಗಳಂದ್ರೆ ಒಂದು ಟೈಮು ಎರಡು ಟೈಮು ಊಟ ಮಾಡ್ತಿರ್ತಾರೆ.
ಹೌದು.
ಅಷ್ಟು ಮಡಿ ಮಾಡ್ಕೊಂಡು ಮಾಡ್ತಾರೆ ಅವರು.
ಹ್ಞೂ
ಆಮೇಲೆ ಅದರ ಮೇಲೆ 12 ವರ್ಷದ ತನಕ ಯಾರ ನೆರಳು ಬೀಳಬಾರ್ದು,
ಓಕೆ.
ಯಾರ್ದು ನೆರಳು ಅದ್ರ ಮೇಲೆ ಬೀಳಬಾರ್ದು.
ಹಾಂ, ಆ ಥರದ್ದೊಂದು ಜಾಗದಲ್ಲಿ ಅದನ್ನು ಮಡಗಬೇಕು.
ಅದನ್ನು ಇವ್ರು ರಕ್ಷಣೆ ಮಾಡ್ಕೋಬೇಕು ತಾವ.
ಹಾಂ.
ಹಿಂದಿನವ್ರು ಹಂಗೆ ಮಾಡ್ತಿದ್ರು.
ಹ್ಞೂ
ಅದು ಆದ ನಂತರ 12 ವರ್ಷದವರೆಗೂ ಅದ ಪಾತ್ರೆ ಒಳಗೆ ಊಟ ಮಾಡ್ಬೇಕು, ಅದ ಪಾತ್ರೆ ಒಳಗೆ ನೀರು ಕುಡಿಬೇಕು.
ಹ್ಞೂ
ಅದಕ್ಕೊಂದು ಮಂತ್ರ ಹೇಳಿರ್ತಾರೆ ಅವ್ರು ಫಸ್ಟ್ಗೆ. ಆ ಮಂತ್ರ ಹೇಳಿ ಆಮ್ಯಾಗ ಊಟ ಮಾಡೋದು ನೀರು ಕುಡಿಯೋದು ಮಾಡ್ತಾರಲ್ಲ, ಆ ಮಂತ್ರ ಏನಿರುತ್ತೆ ಅದ ಕೀಲು.
ಹ್ಞೂ ಹ್ಞೂ
ಇದನ್ನು 12 ವರ್ಷ ಮಾಡ್ತಾರೆ.
ಓಕೆ.
ಮತ್ತು ಅದನ್ನು ಮಾಡೋನು 12 ವರ್ಷ ಬ್ರಹ್ಮಚರ್ಯ ಪಾಲನೆ ಮಾಡಬೇಕು.
ಓ, ಅದೊಂದು ನಿಯಮಗಳಿದೆ.
ಆ ನಿಯಮ ಇದ್ಕೊಂಡು ಇದನ್ನು ಮಾಡಬೇಕು.
ಹ್ಞೂ ಹ್ಞೂ
ಇದನ್ನು ಮಾಡಿದಾಗ ಅದು 12 ವರ್ಷಕ್ಕೆ ಅದು ಸಿದ್ಧಿ ಆಗತ್ತೆ, ಆ ಪಾತ್ರೆಗೆ
ಯಾವ ಪಾತ್ರೆ ಬೇಕೋ ಆಗ ಸಿದ್ಧಿ ಆಗಿಬಿಡುತ್ತೆ.
ಸಿದ್ಧಿ ಆಕತೆ.
ಹ್ಞೂ
ಮತ್ತು ಇದು ಆದ ನಂತರ ಅದರೊಳಗೆ ಊಟ ಮಾಡುವಂಥದ್ದು ಸೂರ್ಯೋದಯದ ನಂತರ ಸೂರ್ಯಾಸ್ತದೊಳಗೆ ಆಗ್ಬೇಕು.
ಹ್ಞೂ ಸೂರ್ಯ ಹುಟ್ಟಿದ ಮೇಲೆ ಆಗಂಗಿಲ್ಲ, ಸೂರ್ಯ ಇದ್ದಾಗ ಇರೋಂಗಿಲ್ಲ.
ಸೂರ್ಯ ಮುಳುಗಿದ ನಂತರ ಆಗಂಗಿಲ್ಲ.
ಹಾಂ ಹಾಂ.
ಸೂರ್ಯೋದಯದ ನಂತರ ಸೂರ್ಯಾಸ್ತದಕ್ಕಿಂತ ಮುಂಚೆ ಇರಬೇಕು.
ಸೂರ್ಯ ಇರಬೇಕು. ಹಾಂ, ಅದು ಕೆಲಸ ಮಾಡುತ್ತೆ.
ಇದ್ದಾಗ ಅದಕ್ಕೆ ನಡೀತೈತಿ, ಕೆಲಸ ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೂರ್ಯಾಸ್ತದ ನಂತರ ಕೆಲಸ ಮಾಡೋದಿಲ್ಲ ಅದು. ಈ ಒಂದು ಪದ್ಧತಿ ಮೇಲೆ ಅದನ್ನು ಈಗಾದರೂ ಯಾರಾದರೂ ತಯಾರು ಮಾಡ್ಕೊಳ್ಳೋಕೆ ನಡೀತೈತೆ, ತಯಾರು ಮಾಡ್ಕೋಬೋದು,
ಹ್ಞೂ ಓಕೆ. ಸೇಮ್ ಈ ಥರ ಒಂದು ಪದ್ಧತಿನ ಅನುಸರಣೆ ಮಾಡಿದ್ರೆ ಅದು ತಯಾರು ಮಾಡ್ಬೋದು.
ತಯಾರು ಮಾಡ್ಬೋದು. ಅದನ್ನು ತಯಾರು ಮಾಡುವಂಥ ವಿಧಿವಿಧಾನ ಈಗ ನಾ ಹೇಳೀನಿ.
ಹ್ಞೂ
ಅಂದ್ರೆ ನಮ್ಗಿಂತ ಮ್ಯಾಲಿನವರು ನನಗಿದನ್ನು ಹೇಳಿದ್ರು, ಮಾಡುವಂಥದ್ದು ಅಷ್ಟು ಸರಳ ಇಲ್ಲ, ಕಠಿಣ ಐತಿ, ಮಾಡೋರು ಮಾಡಲಿ ಅಂತ ತಿಳ್ಕೊಂಡು ಇದನ್ನು ಹೇಳಿದ್ದು.
ಹ್ಞೂ ಓಕೆ. ಹಾಂ. ಹೌದು. ಹ್ಞೂ
ಈ ಒಂದು ವಿಧಿವಿಧಾನದಿಂದ ನಾನು ತಯಾರು ಮಾಡಿದ ನಂತರ ನಮಗೇನು ಸಾಮಾನು ಬೇಕಾಕ್ಕವು 12 ವರ್ಷದ ನಂತರ ಇವ್ರು ಇಚ್ಛೆ ಪಟ್ಟ ತಕ್ಷಣ ಆ ಸಾಮಾನು ಅದ್ರ ಪ್ರಕಟ ಆಗುತ್ತೆ, ಬಂದ್ಬಿಡುತ್ತೆ.
ಹ್ಞೂ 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 ಅದರಲ್ಲಿ ಬಂದ್ಬಿಡುತ್ತೆ. ಹ್ಞೂ.
ಅಂದ್ರೆ ಆ ಪಾತ್ರೆ ಒಳಗೆ ಏನೇನು ಹಾಕಿದ್ದು ಅವು ಬರ್ತಾವೆ. ಮತ್ತು ಅದ್ರೊಳಗೆ ದುಡ್ಡು ಹಾಕಿದ್ರೆ ದುಡ್ಡು ಬರುತ್ತೆ.
ಹಾಂ. ಓಕೆ.
ಅದ್ರೊಳಗೆ ಏನೇನು ಪಡಿ ಪದಾರ್ಥ ಇವು ಊಟ ಮಾಡೋದು ಹಾಕಿರ್ತಾನೆ ಆ ಪದಾರ್ಥ ಮಾತ್ರ ಬರ್ತವೆ, ಬೇರೆ ಬರೋಂಗಿಲ್ಲ.
ಅಂದರೆ ನಾವೇನು ಅದರಲ್ಲಿ ಅದಕ್ಕೆ ಹಾಕ್ತೀವಿ ಅದೇ ರಿಟರ್ನ್ ಮಲ್ಟಿಪಲ್ ಆಗುತ್ತೆ, ಹೆಚ್ಚಾಗುತ್ತೆ.
ಬರ್ತೈತಿ. ಅದ್ರೊಳಗೆ ನೀರು ಹಾಕಿ ನೀರು ಕುಡ್ದದ್ನ ನೀರು ಬರುತ್ತೆ.
ಹಾಂ,
ಇವನು ಏನು ಹಾಕಿರ್ತಾನೆ ಅದು ಬರ್ತೈತಿ, ಅದನ್ನು ಬಿಟ್ಟು ಬೇರೆ ಬರೋದಿಲ್ಲ.
ಆ ಥರ ಹಾಲು ಹಾಕಿದ್ರೆ ಹಾಲು ಬರುತ್ತೆ, ಹಾಲು ಹಾಕಿದ್ರೆ ಹಾಲು ಬರುತ್ತೆ.
ಹಾಂ ಹಾಂ ಹಾಲು ಹಾಕಿದ್ರೆ ಹಾಲು ಬರುತ್ತೆ, ನೀರು ಹಾಕಿದ್ರೆ ನೀರು ಬರುತ್ತೆ.
ಹಾಂ. ಹ್ಞೂ ಹ್ಞೂ
ಅದು 12 ವರ್ಷದ ನಂತರ ಇದು ಎಲ್ಲ ಈ ಶಕ್ತಿ ಆ ಪಾತ್ರೆ ಒಳಗಿಂದ ಪ್ರಕಟ ಆಕೈತೆ.
ಹ್ಞೂ
ಆದ್ರೆ ಅವ ಏನು ಮಂತ್ರ ಹೇಳಿರ್ತಾನಲ್ಲ, ಫಸ್ಟಿಗೆ ಅದ್ರಾಗ ಹಾಕೋ ಮುಂದೆ ಊಟ ಮಾಡೋ ಮುಂದೆ ಮಂತ್ರ ಹೇಳಿರ್ತಾನಲ್ಲ, ಅದನ್ನು ಹೇಳಿದಾಗ ಅದು ಪ್ರಕಟ ಆಗುತ್ತೆ.
ಹ್ಞೂ ಹ್ಞೂ. ಓ,
ಅದನ್ನು ಹೇಳಿಲ್ಲ ಅಂದ್ರೆ ಅದು ಸಾಮಾನ್ಯ ಪಾತ್ರೆಗತೆ ಪಾತ್ರೆನ ಅಷ್ಟ, ಸಾಮಾನ್ಯ ಪಾತ್ರೆಗತೆನೇ ಇರ್ತದೆ, ಸಾಮಾನ್ಯ ಪಾತ್ರೆಗತೆನೇ ಮತ್ತು ನೋಡೋಕೆ ಕಾಣ್ತಿರುತ್ತೆ.
ಅಷ್ಟೇ. ಹ್ಞೂ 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 ಹ್ಞೂ
ಈ ಮಂತ್ರ ಹೇಳಿದಾಗ ಅದು ಕೆಲಸ ಚಾಲು ಮಾಡುತ್ತೆ.
ಹ್ಞೂ.
ಅಂದ್ರೆ ಅದಕ್ಕೆ ಆ ಶಕ್ತಿ ಪ್ರಕಟ ಆಗ್ಬೇಕಾದ್ರೆ 12 ವರ್ಷ ಟೈಮ್ ತೊಗೊಳುತ್ತೆ.
ಓಕೆ, ಸಿದ್ಧಿ ಮಾಡಿರಬೇಕು.
ಅದಕ್ಕಿಂತ ಮುಂಚೆ ಆಗಲ್ಲ ಅದು.
ಹ್ಞೂ
ಇದು ಅಕ್ಷಯ ಪಾತ್ರೆ ಹಿಂದೆ ಯಾರು ತಯಾರು ಮಾಡ್ಯಾರ ಇದೇ ವಿಧಿ ವಿಧಾನದೊಳಗೆ ಮಾಡಿರ್ತಾರೆ ಅವರು.
ಹ್ಞೂ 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 ಹ್ಞೂ.
ಇನ್ನು ದೇವತೆಗಳಾದ್ರೆ ಈ ವಿಧಿ ವಿಧಾನ ಅವ್ರಿಗೆ ಬೇಕಾಗಿಲ್ಲ, ತಮ್ಮಲ್ಲಿರುವಂಥ ದೈವ ಬಲದ ಮುಖಾಂತರ ಅದನ್ನ ಸೃಷ್ಟಿ ಮಾಡಿ ಕೊಟ್ಬಿಡ್ತಾರೆ.
ಹಾಂ. ಹ್ಞೂ ಹ್ಞೂ
ಆದ್ರೆ ಭೂಲೋಕದ ಮನುಷ್ಯರು ತಯಾರು ಮಾಡ್ಬೇಕಾದ್ರೆ ಇದು 12 ವರ್ಷದ ಒಂದು ಪದ್ಧತಿ ಐತಿ, ಈ ಪದ್ಧತಿ ಮೇಲೆ ಅದು ಸೃಷ್ಟಿ ಆಕತ್ತೆ.
ಹ್ಞೂ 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 ಹ್ಞೂ. ಸೊ ಇದನ್ನು ಅನುಸರಣೆ ಮಾಡಿದ್ರೆ ಈಗಲೂ ಅದನ್ನು ತಯಾರು ಮಾಡ್ಬೋದು.
ಈಗಲೂ ಮಾಡ್ಬೋದು,
ಹಾಂ. ಮತ್ತು ಇದು ಎಲ್ಲಿ ಬೇಕೋ ಹೋಗಿ ಅದನ್ನು ತೊಗೊಂಡೋಗಿ ಅದನ್ನು ಬಳಸ್ಬೋದಾ?
ಬಳಸ್ಬೋದು,
ಒಂದೇ ಜಾಗ ಅಂತೇನಿಲ್ಲ.
ಏನಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದ್ರ ಉಪಯೋಗ ಸೂರ್ಯೋದಯಕ್ಕಿಂತ ಮುಂಚೆ ಆಗೋದಿಲ್ಲ, ಸೂರ್ಯಾಸ್ತದ ನಂತರ ಆಗೋದಿಲ್ಲ.
ಹ್ಞೂ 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 ಹ್ಞೂ.
ಈ ಬೆಳಕಿದ್ದಾಗ ಅದು ಆಕತ್ತೆ,
ಸೊ ಸೂರ್ಯನ ಬೆಳಕು ಬೇಕು.
ಬೇಕು,
ಸೊ ಈ ಥರ ಮಾಡಿಕೊಂಡ್ರೆ akshayapathre ಈಗಲೂ ಮಾಡ್ಬೋದು.
ಈಗಲೂ ಮಾಡ್ಬೋದು.
ಹ್ಞೂ.
ಅದನ್ನು ಕೆಲವೊಂದಿಷ್ಟು ಯೋಗಿಗಳು ಸಿದ್ಧ ಪುರುಷರು ಎಲ್ಲೇ ಗಿರಿಗಮನದಾಗ ಇರ್ತಾರಲ್ಲ, ಅವ್ರು ಇಂಥವೆಲ್ಲ ತಯಾರು ಮಾಡ್ಕೊಂಡು ಏಕಾಂತದೊಳಗೆ ಇರ್ತಾರೆ ಅವರು.
ಹಾಂ, ಅವ್ರಿಗೇನು ಬೇಕೋ ಅಷ್ಟು ಆಹಾರನ ಅದರಲ್ಲಿ.
ಅದು ಅಷ್ಟು ಬರ್ತಿರುತ್ತೆ ಅದ್ರಾಗ.
ಹಾಂ, ಅದನ್ನು ಲೋಕ ಕಲ್ಯಾಣಕ್ಕೇನೋ ಅವ್ರು ಬಳಸೋದಿಲ್ಲ, ಅವ್ರ ಸ್ವಂತಕ್ಕಷ್ಟೇ.
ಲೋಕ ಕಲ್ಯಾಣಕ್ಕೆ ಅವ್ರು ಬಳಸಿದ್ರೆ ಅದನ್ನ ತೊಗೊಂಡು ಹೋಗಿಬಿಡ್ತಾರೆ ಮಂದಿ. ಲೋಕ ಕಲ್ಯಾಣಕ್ಕೆ ಅದನ್ನ ಏನಾದ್ರು ತೋರಿಸಿದ್ರಂದ್ರೆ ಆ ಪಾತ್ರೆ ಇಡೋದೇ ಇಲ್ಲ, ಅವರು ತೊಗೊಂಡೋಗ್ಬಿಡ್ತಾರೆ.
ಹಾಂ, ಎತ್ಕೊಂಡು ಹೋಗ್ಬಿಡ್ತಾರೆ. ಹಾಂ.
ಅದ್ರ ಸಲುವಾಗಿ ಏನೈತಿ, ಅದನ್ನು ಅವ್ರು ಗುಪ್ತವಾಗಿ ಇಟ್ಕೊಂಡಿರ್ತಾರೆ, ತಮ್ಮ ಕೆಲ್ಸಕ್ಕೆ ಮಾತ್ರ ಉಪಯೋಗ ಮಾಡ್ತಿರ್ತಾರೆ.
ಹ್ಞೂ. ಅಂದರೆ ನಾವು ಅಂದ್ಕೊಂಡ್ವಿ akshayapathre ಒಂದೇ ಇತ್ತೇನೋ ಅಂತ, ನೀವು ಹೇಳೋದು ನೋಡಿದ್ರೆ ಇದು ಎಷ್ಟೋ ಇತ್ತು ಅಂತ ಆಯ್ತದ.
ಯಾರು ಬೇಕಾದ್ರೂ ಸೃಷ್ಟಿ ಮಾಡ್ಕೋಬೋದು ಈ ಪದ್ಧತಿ ಮೇಲೆ.
ಹಾಂ, ತುಂಬಾ ಇದು ಅಂದರೆ ಇದು ಹಿಂದಿನ ಕಾಲದಲ್ಲಿ ಇದ್ವು. ಸೊ ಈಗ ಬಂದು ಅದು ನೀವು ಹೇಳ್ದಂಗೆ ಅದ್ರದ್ದೊಂದು ಕೀಲಿ, ಆ ಮಂತ್ರ ಗೊತ್ತಿಲ್ಲದೆ ಅದು ನಾರ್ಮಲ್ ಪಾತ್ರೆ ಥರ.
ಮತ್ತು ಆ ಅಕ್ಷಯ ಪಾತ್ರೆನ ಉಪಯೋಗ ಮಾಡ್ಬೇಕಾದ್ರೆ ಅದನ್ನು ತಯಾರು ಮಾಡ್ತಾನಲ್ಲ ಮನುಷ್ಯ, ಆ ತಯಾರು ಮಾಡುವಂಥ ಮನುಷ್ಯ ಜಪಾನುಷ್ಠಾನ ನಿರಂತರ ಮಾಡ್ಕೊಂಡವನಾಗಿರ್ಬೇಕು.
ಹಾಂ. ಹ್ಞೂ ಹ್ಞೂ ಹಾಂ
ಒನ್ ಟೈಮ್ ಆದರೂ, ದಿನಕ್ಕೆ ಒನ್ ಟೈಮ್ ಆದರೂ ಭಗವಂತನ ನಾಮಸ್ಮರಣೆ ಮಾಡ್ಕೊತ ಒಂದು ನಿತ್ಯ ನಿಯಮದೊಳಗೆ ಇದ್ದಂಥ ವ್ಯಕ್ತಿ ಅದನ್ನು 12 ವರ್ಷ ಇದನ್ನು ಮಾಡಿದಾಗ ಅದು ಆಕೈತಿ.
ಹಾಂ ಹ್ಞೂ ಹ್ಞೂ
ಏನೇನೋ ಇಲ್ದನ ಅದನ್ನ ಇದನ್ನು ಮಾಡೋಕ್ಕೋದ್ರೆ ಇದು ಆಗಲ್ಲ.
ಆಗೋದಿಲ್ಲ.
ಒಂದು ಸಾಧನೆ ಅನುಷ್ಠಾನದಾಗ ಇದ್ದಾಗ ಮಾತ್ರ ಇದು ಆಕೈತಿ,
ಹ್ಞೂ ಮಿಡ್ಲಲ್ಲಿ ಏನಾದರೂ ಇದು ಸ್ವಲ್ಪ ತೊಂದರೆ ಆದರೂ ಇದು ಸಕ್ಸಸ್ ಆಗಲ್ಲ.
ಆಗಲ್ಲ. ಮತ್ತು
ಅವರಲ್ಲಿ ಏನಾದರೂ 12 ವರ್ಷವೂ ಸರಿಯಾಗಿ ಆಗದೆ ಎಲ್ಲಾದರೂ ಮಿಡ್ಲಲ್ಲಿ ಮಿಸ್ಟೇಕ್ ಆದರೆ ವೇಸ್ಟ್ ಆಗುತ್ತೆ.
ಇದು ಇಂಥ ತಯಾರು ಮಾಡಿದ್ದನ್ನು ಬೇರೆಯವ್ರಿಗೂ ಕೊಡ್ಬೋದು,
ಹಾಂ, ಒಂದು ಸರಿ ರೆಡಿ ಆಯಿತು ಅಂದರೆ ಅವರು ಯಾರಿಗೂ ಬೇಕೋ ಕೊಡ್ಬೋದು.
ಬೇರೆಯವ್ರಿಗೆ ಅವನ ಇಚ್ಛೆ ಬಂದ್ರೆ ಕೊಡ್ಬೋದು.
ಹಾಂ.
ಇದು ಒಂದು ಬರ್ತೈತಿ. ಇನ್ನೂ ಕೆಲವೊಂದಿಷ್ಟು ಏನು ಬರ್ತಾವಂದ್ರೆ ಅದು ನೆನಪಾತು ಅಂತ ಹೇಳ್ತೀನಿ.
ಹ್ಞೂ ಹ್ಞೂ
ಈಗ ಕೆಲವೊಂದಿಷ್ಟು ಸಿದ್ಧಿ ಇರ್ತಾವೆ.
ಹ್ಞೂ ಹ್ಞೂ
ಸಿದ್ಧಿ ಅಂತಂದ್ರೆ ಕೆಲವೊಂದು ವನಸ್ಪತಿ ಒಳಗೆ ಸಿದ್ಧಿ ಇರ್ತಾವೆ.
ಹ್ಞೂ
ಸ್ವಾಮಿ ವಿವೇಕಾನಂದರು ಒಂದು ಮಾತು ಹೇಳ್ಯಾರ, ಆ ಸಿದ್ಧಿಗಳು ಎಲ್ಲಿಂದ ಬರ್ತಾವೆ ಅಂದ್ರೆ ಮಣಿ, ಮಂತ್ರ, ಔಷಧ, ಇದರಿಂದ ಸಿದ್ಧಿ ಬರ್ತಾವೆ ಅಂತ ಹೇಳ್ಯಾರ ಅವರು.
ಹ್ಞೂ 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 ಓಕೆ.
ಮಣಿ ಅಂತಂದ್ರೆ ಪಾರ್ಚಮಣಿ, ಮಂತ್ರ ಅಂದ್ರೆ ಮಂತ್ರ ಜಪ, ಮತ್ತು ಯೋಗ, ತಪಸ್ಸು, ಧ್ಯಾನ, ಅದರಿಂದನೇ ಸಿದ್ಧಿಗಳು ಬರ್ತಾವೆ.
ಹ್ಞೂ ಹ್ಞೂ
ಔಷಧ ಅಂತಂದ್ರೆ ಕೆಲವೊಂದು ವನಸ್ಪತಿಗಳು ಬರ್ತಾವೆ, ಅದನ್ನು ಮುಂದಿನ ವಿಡಿಯೋದೊಳಗೆ ಹೇಳ್ತೀನಿ.
ಹ್ಞೂ ಸರಿ.
ಕೆಲವೊಂದಿಷ್ಟು ವನಸ್ಪತಿಗಳನ್ನು ತಿನ್ನೋದ್ರಿಂದ ಸಿದ್ಧಿ ಬರುತ್ತೆ.
ಹ್ಞೂ ಹ್ಞೂ ಓಕೆ.
ಜಪ ತಪ ಮಾಡೋ ಅವಶ್ಯಕತೆ ಇಲ್ಲ, ಸಾಧನೆ ಮಾಡೋ ಅವಶ್ಯಕತೆ ಇಲ್ಲ, ಅದನ್ನು ತಿನ್ನೋದ್ರಿಂದ ಬರ್ತದೆ,
ಹ್ಞೂ ಸೊ ಈ ಅಂತ ತಿನ್ನೋದ್ರಿಂದನೇ ಬರುತ್ತಾ?
ತಿನ್ನೋದ್ರಿಂದನೇ ಬರುತ್ತೆ.
ಓಕೆ.
ಮತ್ತು ಇದಕ್ಕೆ ಸಂಬಂಧಪಟ್ಟದ್ದು ವಿಧಿವಿಧಾನ ಹಿಂಗೆ ಬರ್ತಾವು.
ಹ್ಞೂ ಹ್ಞೂ
ಕೆಲವರು ಅದನ್ನು ತಿನ್ನೋಕ್ಕಾಗೋದಿಲ್ಲ ಅಂದ್ರೆ
ಹ್ಞೂ
ಆ ವನಸ್ಪತಿದು ಈ ಪಂಚಾಂಗಗಳು ಬರ್ತಾವೆ.
ಹ್ಞೂ
ಪಂಚಾಂಗಗಳು ಅಂದ್ರೆ ಯಾವನು ಮುಂದಿನ ವಿಡಿಯೋದೊಳಗೆ ಹೇಳ್ತೀನಿ.
ಸರಿ.
ಅದರ ರಸನೆಲ್ಲನೂ ಶೇಖರಣೆ ಮಾಡಿ, ಪಾದರಸ ಇರುತ್ತಲ್ಲ, ಪಾದರಸದೊಳಗೆ ಅದನ್ನು ಭಾವನೆ ಕೊಡ್ತಾರೆ, ಪಾದರಸದೊಳಗೆ ಅದನ್ನು ಹಾಕ್ತಾರೆ.
ಹ್ಞೂ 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 ಹ್ಞೂ
ಪಾದರಸ ಗಟ್ಟಿ ಮಾಡುವಂಥ ಒಂದು ವಿಧಾನ ಐತಿ.
ಹ್ಞೂ
ಆ ವಿಧಾನ ಅದನ್ನು ಗಟ್ಟಿ ಮಾಡುವಂಥ ಪ್ರಸಂಗದೊಳಗೆ ಈ ರಸನ ಅದ್ರಾಗ ಹಾಕ್ತಾರೆ.
ಹ್ಞೂ ಓಕೆ.
ಹಾಗಾಗಿ 7 ಸಲ ಮಾಡ್ತಾರೆ.
ಹ್ಞೂ
ಮತ್ತೆ ಅದನ್ನು ಏನಪ್ಪ ಅಂದ್ರೆ ಕಾದಿರುತ್ತಲ್ಲ, ಅದನ್ನು ಅದ್ರಾಗ ಹಾಕಿ ಅದನ್ನು ಹಿಂಗಿಸ್ತಾರೆ, ಮತ್ತೊಮ್ಮೆ ಹಾಕ್ತಾರೆ, ಮತ್ತೊಮ್ಮೆ ಹಿಂಗಿಸ್ತಾರೆ.
ಹ್ಞೂ ಹ್ಞೂ
ಈ ಟೈಪ್ 7 ಸಲ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
7 ಸಲ ಮಾಡಿದ್ರೆ ಆ ವನಸ್ಪತಿ ಒಳಗಿರುವಂಥ ಸಿದ್ಧಿ ಆ ಮಣಿಗೆ ಬರುತ್ತೆ, ಆ ಮಣಿ ಬರುತ್ತೆ.
ಮಣಿ ಬರುತ್ತೆ. ಹ್ಞೂ
ಆ ಮಣಿ ಇವ್ರ ಕೊಳಗ ಎಷ್ಟು ದಿನ ಕಟ್ಕೊಂಡಿರ್ತಾರೆ ಅಷ್ಟು ದಿನ ಆ ಸಿದ್ಧಿ ಅವ್ರ ಹತ್ರ ಇರ್ತೈತೆ.
ಹ್ಞೂ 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 ಹ್ಞೂ
ಅದನ್ನು ಬಿಚ್ಚಿ ಬೇರೆದವ್ರಿಗೆ ಯಾರಿಗಾರ ಕೊಟ್ರಂದ್ರೆ ಆ ಸಿದ್ಧಿ ಅವ್ರಿಗೆ ಹೋಗುತ್ತೆ.
ಸೊ ಆ ಮಣಿ ಎಲ್ಲಿರುತ್ತೋ ಅಲ್ಲಿರುತ್ತೆ ಆ ಸಿದ್ಧಿ.
ಆ ಮಣಿ ಎಲ್ಲಿರುತ್ತೆ ಅಲ್ಲಿ ಸಿದ್ಧಿ ಇರುತ್ತೆ.
ಹ್ಞೂ ಹ್ಞೂ
ಕೆಲವರು ಅದನ್ನು ತಮ್ಮ ಉಪಯೋಗ ಮಾಡಿಕೊಂಡು ಸಾಕನ್ಸಿಂದ ಅದನ್ನು ಮಣಿ ಬಿಚ್ಚಿ ಬೇರೆಯವ್ರಿಗೆ ಕೊಟ್ಟಾಗ ಆ ಸಿದ್ಧಿ ಅವ್ರಿಗೆ ಕೆಲಸ ಮಾಡುತ್ತೆ.
ಹ್ಞೂ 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 ಹ್ಞೂ
ಸಿದ್ಧಿಗಳಂದ್ರೆ ಯಾವಂತಂದ್ರೆ ವಾಕ್ಸಿದ್ಧಿ ಇರ್ಬೋದು, ನೇತ್ರ ಸಿದ್ಧಿ, ಹಸ್ತ ಸಿದ್ಧಿ, ಕೆಲವೊಂದು ಬೇರೆ ಬೇರೆ ಸಿದ್ಧಿಗಳು, ದೂರದರ್ಶನ, ದೂರಶ್ರವಣ, ಇಂಥ ಸಿದ್ಧಿ ಬರ್ತಾವೆ.
ಹ್ಞೂ ಹ್ಞೂ ಹ್ಞೂ
ಇದರೊಳಗೆ ದೂರದರ್ಶನ, ದೂರಶ್ರವಣ ಅಂತ ಬರ್ತಾವೆ.
ಹ್ಞೂ
ಈ ಸಿದ್ಧಿ ಇರ್ತಾವಲ್ಲ, ಅದನ್ನು ಮಾಡ್ಬೇಕಾದ್ರೆ ಇಂತಿಂಥ ವನಸ್ಪತಿ ಅಂತಿರ್ತಾವೆ.
ಹ್ಞೂ.
ಅದರ ಒಂದು ರಸದೊಳಗೆ ಅದನ್ನು 7 ಸಲ ಭಾವನೆ ಕೊಡ್ತಾರೆ.
ಓಕೆ.
ಹಂಗೆ ಕೊಟ್ಟಾಗ ಆ ಸಿದ್ಧಿ ಆ ಇದು ಪಾರ ಇರುತ್ತಲ್ಲ, ಅದ್ರೊಳಗೆ ಬಂದು ಶೇಖರಣೆ ಆಕತ್ತದ.
ಹ್ಞೂ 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 ಹ್ಞೂ
ಅದನ್ನ ಇವ್ರು ಕೊಳ್ಳಕ್ಕೆ ಕಟ್ಕೊಂತಾರೆ, ಕೈಯಾಗ ಕಟ್ಕೊಂತಾರೆ, ಕೆಲವು ಮಂದಿ ಸೊಂಟದಾಗ ಕಟ್ಕೊಂತಾರೆ.
ಹ್ಞೂ ಹ್ಞೂ ಹ್ಞೂ
ಅದು ಎಲ್ಲಿವರೆಗೂ ಅವರಲ್ಲಿ ಸುರಕ್ಷತೆ ಇರ್ತೈತೆ ಅಲ್ಲಿವರೆಗೂ ಆ ಸಿದ್ಧಿ ಇರುತ್ತೆ. ಅದನ್ನು ಬಿಚ್ಚಿ ಹೋತಂದ್ರೆ ಮುಗೀತು.
ಹ್ಞೂ. ಓಕೆ.
ಅದನ್ನು ಬೇರೆಯವ್ರಿಗೆ ಕೊಟ್ಟರೆ ಬೇರೆಯವ್ರಿಗೂ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಕೆಲವು ಮಂದಿ ಈಗ ಸಿದ್ಧರು ಬರ್ತಾರಲ್ಲ ತಮಿಳ್ನಾಡು ಕಡೆ, ಆ ಸಿದ್ಧರು ಹೆಚ್ಚಾಗಿ ಇದನ್ನು ಉಪಯೋಗ ಮಾಡ್ತಿದ್ರು ಈ ಮಣಿನ.
ಹ್ಞೂ. ಹೌದು. ಈ ಮಣಿನ. ಹ್ಞೂ ಹ್ಞೂ ಹ್ಞೂ
ಮತ್ತು ಈ ಮಣಿ ಇದನ್ನು ತಯಾರು ಮಾಡುವಂಥದ್ದು ಒಂದು ವಿದ್ಯೆ ಅವ್ರಿಗೆ ಗೊತ್ತಿತ್ತು.
ಹ್ಞೂ ಹ್ಞೂ.
ಇದಕ್ಕೆ ಸಿದ್ಧ ಮಣಿ ಅಂತ ಹೇಳ್ತಾರೆ. ಅದ್ರೊಳಗೆ ಸಿದ್ಧಿನೇ ಇರ್ತೈತಿ.
ಓಕೆ.
ಒಂದು ಮಣಿ ಒಳಗೆ ಒಂದು ಸಿದ್ಧಿ.
ಹ್ಞೂ
ಈ ಒಂದು ವಿಧಿವಿಧಾನದ ಮುಖಾಂತರ ಕೆಲವರು ಜನಕಲ್ಯಾಣ ಲೋಕ ಕಲ್ಯಾಣ ಮಾಡೋರ ಸಲುವಾಗಿ ಅದನ್ನು ಉಪಯೋಗ ಮಾಡ್ತಿದ್ರು.
ಹ್ಞೂ ಹ್ಞೂ
ಅದನ್ನು ವಿವೇಕಾನಂದರು ಮಂತ್ರ ಮಣಿ ಔಷಧ ಅಂತ ಹೇಳ್ಯಾರ.
ಹ್ಞೂ ಹ್ಞೂ.
ಮಣಿ ಅಂದ್ರೆ ಇಲ್ಲೈತಲ್ಲ, ಈ ಟೈಪ್ ಮಣಿಯಿಂದ ತಯಾರಾಗತ್ತದ.
ಓಕೆ.
ಬರೀ ಆ ಪಾರ ಅದು 18 ರೀತಿಯ ಸಂಸ್ಕಾರ ಕೊಟ್ಟು ಅದನ್ನು ಕಟ್ಕೊಂಡ್ರೆ ಅದರಿಂದನೇ ಎಷ್ಟೋ ಬದಲಾವಣೆ ಆಕ್ಕವು. ಮತ್ತು ಈ ವನಸ್ಪತಿ ರಸ ಅದ್ರೊಳಗೆ ಸೇರಿಸಿದ್ರೆ ಅದ್ರ ಶಕ್ತಿ ಇನ್ನೂ ಹೆಚ್ಚಾಕತ್ತೆ.
ಹ್ಞೂ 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 ಹ್ಞೂ
ಅದು ಎಲ್ಲದಕ್ಕೂ ಮಾಡಕ್ಕೆ ಬರಂಗಿಲ್ಲ, ಪಾರ ಒಂದಕ್ಕೆ ಮಾಡಕ್ಕೆ ಬರುತ್ತೆ,
ಹ್ಞೂ. ಸೊ ಇವೆಲ್ಲನೂ ಬಂದು ಲೋಕ ಕಲ್ಯಾಣಕ್ಕೆ ಬಳಸೋರಿಗೆ ಇದು ಅವಶ್ಯಕತೆ ಇರುತ್ತೆ, ಸಾಮಾನ್ಯ ಜನಗಳಿಗೆ ಏನು ಬೇಕಾಗಿಲ್ಲ.
ಅವಶ್ಯಕತೆ ಇರುತ್ತೆ. ಸಾಮಾನ್ಯ ಜನರು ಎದಕ್ಕೆ ಉಪಯೋಗ ಮಾಡ್ತಾರೆ?
ಹಾಂ.
ಮಾಡ್ತಾರೆ ಅವ್ರು ಏನು ತಮ್ಮ ಹಿತಕ್ಕೆ ತಮ್ಮ ಆಸ್ಪಾಸಿನಾಗ ಇದ್ದವ್ರಿಗೆ ಏನೋ ಸ್ವಲ್ಪ ಒಳ್ಳೇದು ಮತ್ತೊಂದು ಮಾಡಕ್ಕೆ ಉಪಯೋಗ ಮಾಡ್ತಾರೆ,
ಹ್ಞೂ. ಸೊ ಈಗಲೂ ಈ ಥರದ ಮಣಿಗಳನ್ನ ಬಳಸ್ತಾ ಇದ್ದಾರಾ ಜನ?
ಬಳಸ್ತಾರೆ. ಕೆಲವ್ರು ಮಾಡ್ತಾರೆ, ಎಲ್ಲರಿಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಕೆಲವ್ರಿಗೆ ಗೊತ್ತೈತೆ.
ಹಾಂ ಹಾಂ ಹಾಂ. ಸೊ ಅವ್ರು ಪರ್ಸ್ನಲ್ಲಾಗಿ ಅವ್ರು ಮಾಡ್ಕೊತಾವ್ರೆ,
ಅವ್ರು ಹೇಳೋದಿಲ್ಲ ನಮ್ಮಲ್ಲಿ ಮಣಿ ಐತೆ, ನಮ್ಮಲ್ಲಿ ಸಿದ್ಧಿ ಐತೆ ಅಂತ ಹೇಳೋದೇ ಇಲ್ಲ ಅವರು. ಅದನ್ನ ಹೇಳಿದ್ರೆ ಇವ್ರು ಕಿತ್ಕೊಂಡು ಹೋಗ್ತಾರ,
ಗೊತ್ತಾಗೋದಿಲ್ಲ. <laughs> ಸೊ ಹಂಗಾಗಿ ತಿಳಿದೇನೆ ಅವ್ರು ಮಾತ್ರ ಅದನ್ನು ಬಳಸ್ಕೋತಾರೆ.
ಅವ್ರು ಅಷ್ಟೇ ಅದನ್ನು ಉಪಯೋಗ ಮಾಡ್ಕೊತಾರೆ.
ಸೂಪರ್. ಸೊ ಒಂದಷ್ಟು ಒಳ್ಳೆಯದು ಇದೊಂದು ಅಕ್ಷಯ ಪಾತ್ರೆ ಬಗ್ಗೆ ತಿಳಿಸ್ಕೊಟ್ರಿ. ನೆಕ್ಸ್ಟ್ ಬೇರೆ ವಿಚಾರನ ಮಾತಾಡೋಣ ಗುರು.